ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ರಿಗೂ ಊಟ ಆಯ್ತಾ? ಅಡುಗೆ ಆಯ್ತಾ? ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಲೈವ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಏನಪ್ಪ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮಧ್ಯಾಹ್ನ ಬೆಳಗ್ಗೆ ಚಪಾತಿ ಮಾಡಿ ಪನ್ನೀರ್ ಪಲ್ಯ ಮಾಡಿ ಚಟ್ನಿ ಮಾಡಿದ್ದೆ. ಅದು ಹೆಂಗೆ ಮಾಡೋದನ್ನ ಗೊತ್ತಿಲ್ಲ, ಎಲ್ಲ ಖಾಲಿ ಆಯಿತು. ನಾನು ರಾತ್ರಿ ಹೊತ್ತೇ ನೈಟ್ ಅಡುಗೆ ಮಾಡೋದು, ಮಧ್ಯಾಹ್ನ ಟೈಮ್ ಅಡುಗೆ ಮಾಡೋಕ್ಕೆ ಹೋಗಲ್ಲ. ಬೆಳಗ್ಗೆ ಏನು ಟಿಫನ್ ಇರುತ್ತಲ್ವ ಅದನ್ನೇ ಮಧ್ಯಾಹ್ನಕ್ಕೆ ನಾನು ಒಬ್ಬಳೇ ಇರೋದ್ರಿಂದ ತಿನ್ಕೋತೀನಿ. ನಮ್ಮ ಹಸ್ಬೆಂಡು ಇರಲ್ಲ, ನಮ್ಮ ಮಗನೂ ಇರಲ್ವಲ್ಲ, ಹಂಗಾಗಿ ಅದಕ್ಕೆ ಇನ್ನೇನು ಇರಲಿಲ್ಲ. ಏನಂದರೆ ಏನೂ ಇಲ್ಲ ಸ್ನೇಹಿತರೆ. ಹಾಗಾಗಿ ಇನ್ನೇನು ಸಾಂಬಾರು ಮಾಡೋದು, ರಾತ್ರಿ ಒಂದೇ ಸರಿ ಸಾಂಬಾರು ಮಾಡೋಣ ಅಂಥೇಳಿ ಇವಾಗ ಒಂದೇ ಒಂದು ಮೆಂತ್ಯ ಮುದ್ದೆ ಮಾಡ್ಕೊಳ್ಳೋಣ ಅಂಥೇಳಿ, ಅಂದರೆ ಉದ್ದಿನಿಟ್ಟು ಅಂತೀವಲ್ಲ ಅದು, ಉದ್ದಿನಿಟ್ಟು ಅಂತೀರೋ ಅಥವಾ ಮೆಂತ್ಯ ಮುದ್ದೆ ಅನ್ಬೋದು, ಮಾಡ್ಕೊಳ್ಳೋಣ ಅಂಥೇಳಿ ಇಟ್ಕೊಂಡೆ. ಒಬ್ಳಿಗಲ್ವ, ಹಾಗಾಗಿ ಸ್ವಲ್ಪ ಚಿಕ್ಕ ಪಾತ್ರೆ ತೊಗೊಂಡಿದ್ದೀನಿ. ಇದರಲ್ಲೇ ನೀಟಾಗಿ ತಿರುಗ್ಕೋಬೋದು ನೋಡಿ. ಒಂದು ಸಿಲ್ವರ್ ಪಾತ್ರೆ ತೊಗೊಂಡಿದ್ದೀನಿ. ಸ್ವಲ್ಪ ಇದಕ್ಕೆ ನೀರನ್ನು ಆ್ಯಡ್ ಮಾಡ್ಕೋತೀನಿ. ಒಬ್ಳಿಗಲ್ವ, ಒಬ್ಳಿಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ತೀನಿ. ಉಳಿದ್ರೆ ಒಂದು ಒಂದಿಷ್ಟಪ್ಪ ಮಾಡ್ಕೋತೀನಿ. ಅಕಸ್ಮಾತ್ ತಿರುವಾಗ ತಿರುಗು ಅಂದರೆ ತಿರುಗ್ ತಿರುಗ್ತೀವಲ್ಲ, ಆವಾಗ ಏನಾದ್ರು ಹೆಚ್ಚು ಕಮ್ಮಿ ಆದರೂ ಆಗ್ಬೋದು. ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಉಳಿದ್ರೆ ಏನಾಗಲ್ಲ, ಹಾಗೆ ಇಟ್ಟರೆ ತಿನ್ಕೋಬೋದು. ಬನ್ನಿ ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ನಾನು ಅಂಥೇಳಿ. ಇದು ನಿಜವಾಗ್ಲೂ ತುಂಬ ಹೆಲ್ದಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ಹೆಲ್ದಿ. ನೋಡಿ, ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ನಮ್ದು ಆಟೋಮೆಟಿಕ್ ಗ್ಯಾಸು, ಹಾಗಾಗಿ ಸ್ವಲ್ಪ ಶೆಲ್ಲೇನ ಡೌನ್ ಆಗಿರಂಗಿದೆ ನೋಡಿ. ಈ ಥರ ಒಂದು ಪ್ಯಾನ್, ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೇನೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುತ್ತಿದ್ದೀನಿ. ಹಾಗೆ ಸ್ನೇಹಿತರೆ, ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೋತೀನಿ, ಯಾಕಂದರೆ ಗಂಟಾಗಲ್ಲ ಆ ಇಂಟೆನ್ಷನಿಗೆ. ಸ್ವಲ್ಪ ತುಪ್ಪ ಹಾಕಿದ್ದೀನಿ, ನೀರು ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಒಂದೆರಡು ಮೂರು ಡ್ರಾಪ್ಸು ತುಪ್ಪ ಹಾಕಿದ್ದೀನಿ. ಇಷ್ಟೇ ಹಾಕಿರೋದು, ಏನೂ ಹಾಕಿಲ್ಲ. ಇದು ಕುದಿಲಿ. ಕುದ ನಂತರ ಮೆಂತ್ಯ ಹಿಟ್ಟನ್ನು ಹಾಕೊಳ್ಳೋಣ.
ಇದು ಸ್ವಲ್ಪ ಕುದಿಲಿ ಸ್ನೇಹಿತರೆ. ವಿಡಿಯೋ ಕ್ಲಾರಿಟಿ ಇದೆಯಾ ಅಂತ ಹೇಳಿ. ಇದು ಕುದ ನಂತರ ಮೆಂತ್ಯ. ಇದು ಏನು ಗೊತ್ತಾ, ಈ ಮೆಂತ್ಯ ಹಿಟ್ಟು ಸೊಂಟಕ್ಕೆ ತುಂಬ ಭದ್ರ ಅಂತ ಹೇಳ್ತಾರೆ. ಆಮೇಲೆ ಏನು ಹೆಣ್ಮಕ್ಳಿಗೆ ಮಂತ್ಲಿ ಇಶ್ಯೂಸ್ ಇರುತ್ತಲ್ವ, ಆವಾಗ ಈ ಮೆಂತ್ಯ ಮುದ್ದೆ ಮಾಡ್ಕೊಂಡು ತಿನ್ಬೇಕಾಗತ್ತೆ. ಯಾಕಂದರೆ ತುಂಬ ಒಂಥರ ಸ್ಟ್ರಾಂಗ್ ಆಗಿರುತ್ತೆ. ಇವಾಗ ನಾನು ಏನಾದರೂ ಮಧ್ಯಾಹ್ನ ತಿಂದರೆ ರಾತ್ರಿ ತನಕ ನನಗೇನು ತಿನ್ನಬೇಕು ಅಂತ ಅನಿಸೋದಿಲ್ಲ, ಅಷ್ಟು ಹೆಲ್ದಿಯಾಗಿರುತ್ತೆ ಸ್ನೇಹಿತರೆ. ಹೆಣ್ಮಕ್ಳಿಗೆ ಅಂದರೆ ಮೆಚೂರ್ಡ್ ಆಗ್ತಾರಲ್ಲ, ಆ ನಂತರ ಈ ಮೆಂತ್ಯ ಮುದ್ದೆ ಮಾಡಿಕೊಟ್ರೆ ತುಂಬ ಹೆಲ್ದಿ, ಮತ್ತು ಸೊಂಟಕ್ಕೂ ಗಟ್ಟಿ ಅಂತ ಹೇಳ್ತಾರೆ. ಕುದಿಲಿ ಇದು. ಕೆಲವೊಬ್ರು ಇದನ್ನ ಸ್ಪೂನಲ್ಲೇ ತಿರುಗ್ಬಿಡ್ತಾರೆ, ನನಗೆ ಬರಲ್ಲ, ನಾನು ಮುದ್ದೆ ಕೋಲಲ್ಲೇ ತಿರುಗ್ತೀನಿ. ನನಗೆ ಮುದ್ದೆ ಕೋಲಿಲ್ಲ ಅಂದರೆ ನನಗೆ ಮುದ್ದೆನೇ ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ. ನನಗೆ ಸ್ಪೂನಲ್ಲಿ ಆ ಥರ ಎಲ್ಲ ಬಾಣಲಿ ಇಟ್ಕೊಂಡು ತಿರುತ್ತಾರಲ್ಲ, ಆ ಥರ ಎಲ್ಲ ಬರೋದಿಲ್ಲ, ನನಗೆ ಹಿಂಗೆ ಬರೋದು. ಇದನ್ನು ಸಿಮ್ಮಲ್ಲಿ ಇಡ್ತೀನಿ. ನೀರು ಕುದೀತಾ ಇದೆ. ಒಬ್ಳಿಗಲ್ವಾ, ಒಂದೇ ಒಂದು ಮಾಡ್ತಾ ಇರೋದ್ರಿಂದ ಎಷ್ಟು ಬೇಕಷ್ಟೇ ಹಿಟ್ಟು ಹಾಕೊಳ್ಳೋಣ. ಇದನ್ನ ನಮ್ಮಮ್ಮ ಮಾಡಿಕೊಟ್ಟಿರೋಂಥದ್ದು ಮೆಂತ್ಯ ಹಿಟ್ಟನ್ನು. ಸ್ವಲ್ಪ ತೆಳ್ಳಗೆ ಇದ್ರೆ ಚೆನ್ನಾಗೆ. ಇದು ಸ್ವಲ್ಪ ಕುದೀಲಿ. ಉಪ್ಪು ಹಾಕಿದ್ದೀನಿ, ಒಂದೆರ ಒಂದೆರಡರಿಂದ ಮೂರು ಡ್ರಾಪ್ಸ್ ಅಷ್ಟು ತುಪ್ಪ ಹಾಕಿದ್ದೀನಿ, ಇನ್ನೇನು ಹಾಕಿಲ್ಲ. ಮೆಂತ್ಯ ಹಿಟ್ಟು ಹಾಕಿದ್ದೀನಿ ಕುದ್ದಿದ ನಂತರ. ವಿಡಿಯೋ ಕ್ಲಾರಿಟಿ ಇದೆಯಾ? ಯಾರು ಲೈನಲ್ಲಿದ್ದೀರಾ ಅವ್ರು ಹೇಳಿ, ಕ್ಲಾರಿಟಿ ಇದೆ ಇಲ್ಲ ಅಂತ. ಯಾಕಂದರೆ ಅಡುಗೆ ಮನೆ ಅಲ್ವಾ, ಸ್ವಲ್ಪ ಇಶ್ಯೂಸ್ ಇರುತ್ತೆ ನೆಟ್ವರ್ಕ್ದು.
ಬೆಳಗ್ಗೆ ಟಿಫನ್ ಎಲ್ಲ ಮಾಡಿ ಗ್ಯಾಸ್ ಎಲ್ಲ ನೀಟಾಗಿ ಒರೆಸಿ ಎಲ್ಲ ಕ್ಲೀನಾಗಿ ಆಗಿಬಿಟ್ಟಿದೆ. ಏನು ಮಾಡಿಲ್ಲ ಸ್ನೇಹಿತರೆ, ನಾನು ಅಡುಗೆ ಅಂತೂ ಏನು ಮಾಡಿಲ್ಲ ಇವತ್ತು. ಚಪಾತಿ ಮಾಡಿ ಬೆಳಗ್ಗೆ ಚಪಾತಿ ಪನ್ನೀರ್ ಪಲ್ಯ ಮಾಡಿ, ಅದು ಹೆಂಗೆ ಮಾಡಿದ್ನೋ ಗೊತ್ತಿಲ್ಲ. ಪನ್ನೀರ್ ಒಂದು ಸ್ವಲ್ಪ ಚಿಕ್ಕ ಪಾಕೆಟ್ ಇತ್ತು, ಹಾಗಾಗಿ ಪನ್ನೀರು ಪಲ್ಯ ಖಾಲಿ ಆಗೋಯ್ತು. ನನ್ನ ಮಗಂಗೆ ಪನ್ನೀರ್ ಪಲ್ಯ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವನು ಬಾಕ್ಸಿಗೆ ತಿನ್ನೋಕ್ಕೆ ಈ ಚೆನ್ನಾಗೆ ಬೇಯಬೇಕು, ಗಂಟಿಲ್ದಂಗೆ ನೀಟಾಗೆ ತಿರುಕೊಳ್ಳೋಣ. ನೋಡಿ, ಈ ಥರ ತಿರುಗ್ಕೊಳ್ಳಿ. ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಇದಕ್ಕೆ ಏನು ಮಾಡಿ ಅಂದರೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ತಳಕ್ಕೆ ನೀರು ಹಾಕ್ಕೊಳ್ಳಿ, ತಳಕ್ಕೆ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ತಳಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಅದು ಪಾತ್ರೆ ಚಿಕ್ಕದು ಇಟ್ಟಿದ್ದೀನಲ್ಲ, ಬಟ್ಟೆಲಿ ಇಟ್ಕೊಳಕ್ಕಾಗಲ್ಲ, ಹಂಗಾಗಿ ನಾನು ಇದನ್ನ ಇಟ್ಕೊತೀನಿ. ಇದನ್ನ ಇಟ್ಕೊಂಡ್ರೆ ನೀಟಾಗಿ ತಿರುಗ್ಕೊಂಡ್ಬಿಡ್ಬೋದು. ಎಲ್ರದ್ದು ಊಟ ಆಯಿತಾ ಹೇಳಿ. ಯಾರು ನನ್ನ ಲೈವಿಗೆ ಜಾಯಿನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹೊಸ ಯೂಟ್ಯೂಬರ್ಸ್ನು ಸ್ವಲ್ಪ ಬೆಳೆಸಿ ಸ್ನೇಹಿತರೆ. ನೋಡಿ, ಈ ಥರ ನಿಧಾನಕ್ಕೆ ಮಾಡ್ಕೊಳ್ಳಿ. ಹೊಸ್ದಾಗಿ ಮಾಡ್ತಾ ಇರೋರು ಈ ಥರ ನಿಧಾನಕ್ಕೆ ಗಂಟಿಲ್ದಂಗೆ ತಿರುಗ್ಕೊಳ್ಳಿ. ಇಲ್ಲಾಂದರೆ ಇದು ಇದು ಇನ್ನು ನೋಡಿ ಹಿಂಗೆ ಇಟ್ಕೊಂಡಿದ್ದೀನಲ್ಲ, ಈ ಥರ ಸ್ವಲ್ಪ ಒರೆ ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ, ನೀಟಾಗಿ ಮಾಡ್ಕೋಬೋದು. ಒಂದು ಗಂಟಿರಲ್ಲ, ನೀಟಾಗೆ ಈ ಥರ ತಿರುಗ್ಕೊಂಡ್ರೆ ಆಯಿತು. ಬೇಕು ಅಂದರೆ ತಳಕ್ಕೆ ನೀರು ಹಾಕೋಬೇಕು, ನಾನು ಹೇಳಿದ್ನಲ್ಲ, ತಳಕ್ಕೆ ನೀರು ಹಾಕ್ಕೊಳ್ಳಿ.
ಬಾಣಂತಿರ್ಗೂ ಕೊಡ್ತಾರೆ ಸ್ನೇಹಿತರೆ ಇದನ್ನ. ಮೆಂತ್ಯ ಅಂದರೆ ಮಗು ಸ್ವಲ್ಪ ಒಂದು ಮೂರು ತಿಂಗಳು ಆಗತ್ತಲ್ವ, ಆ ಟೈಮಲ್ಲಿ ಕೊಡ್ತಾರೆ. ಮೆಚರ್ಡ್ ಆದವರಿಗೆ ಕೊಡ್ತಾರೆ. ಇದು ತುಂಬ ಹೆಲ್ದಿ, ಉದ್ನಿಟ್ಟು ತುಂಬ ಹೆಲ್ದಿ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಿಜವಾಗ್ಲೂ ಯಾವ ಹೋಟೆಲ್ಲು ಊಟನೂ ಬೇಡ, ಏನು ಬೇಡ ಅನಿಸುತ್ತೆ. ಬೇಯಲಿ, ಇದು ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ, ಮೇಯ್ನ್ ಬೇಯಬೇಕಿದು. ಇದಕ್ಕೆ ಸ್ವಲ್ಪ ಮೆತ್ಕೊಂಡಿತ್ತಲ್ವ, ಅದನ್ನು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಗಂಟಿರಲ್ಲ. ನನ್ನ ಕೈನ ಅಷ್ಟು ಒದ್ದೆನೂ ಮಾಡ್ಕೊಂಡಿಲ್ಲ ನೋಡಿ, ಕೈಗೆ ಅಂಟಲ್ಲ. ಬೇಯಬೇಕಾದ್ರೆ ಚೆನ್ನಾಗಿ ಬೇಯಿಸ್ಬಿಡ್ತೀನಿ. ಇದಕ್ಕೆ ಪ್ರತಿಯೊಂದು ಕಾಳುಗಳು ಬಿದ್ದಿರ್ತಲ್ವ, ಉದ್ದಿನ ಕಾಳು, ಆಮೇಲೆ ಗೋಧಿ, ಬಿಳಿ ಜೋಳ, ಮೆಕ್ಕೆಜೋಳನೂ ಹಾಕೋರು ಹಾಕ್ತಾರೆ. ರಾಗಿ ಹಾಕಿಲ್ಲ ಅನಿಸುತ್ತೆ ನಮ್ಮಮ್ಮ, ರಾಗಿ ಹಾಕಿಲ್ಲ ಇದಕ್ಕೆ. ಚೆನ್ನಾಗಿ ಬೇಯಿಸ್ಕೊಂಡು ಈ ಥರ ನೀಟಾಗಿ ತಿರುಕೊಂಡ್ರೆ ಮೆಂತ್ಯ ಮುದ್ದೆ ರೆಡಿ. ಐದೇ ನಿಮಿಷಕ್ಕೆ ಆಗೋಗುತ್ತೆ ಸ್ನೇಹಿತರೆ ಮೆಂತ್ಯ ಮುದ್ದೆ, ತುಂಬ ಹೆಲ್ದಿಯಾಗಿರುತ್ತೆ. ನೋಡಿ, ಸುಮ್ಮನೆ ಹಿಂಗಂದರೆ ಆಯಿತು, ಗಂಟೆ ಆಗಲ್ಲ, ಒಂದೊಂದು ಗಂಟಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸಹನಾ ದಾಕ್ಷಾಯಿಣಿ ಹಾಯ್ ಅಂತ ಮೆಸೇಜ್ ಮಾಡಿದ್ದಾರೆ. ಹಾಯ್, ಊಟ ಆಯ್ತಾ ಸಹನಾ ಅವರೇ? ಬನ್ನಿ, ಮೆಂತ್ಯ ಮುದ್ದೆ ಮಾಡಿಕೊಡ್ತೀನಿ. ನೋಡಿ ಇಷ್ಟೇ ಇರೋದು, ಇಷ್ಟಾಗಿದೆ. ಬನ್ನಿ, ಇದನ್ನ ಇವಾಗ ಆಫ್ ಮಾಡ್ಕೋತೀನಿ ಗ್ಯಾಸು. ಬೆಂದಿದೆ ಇದು, ಕೈಗೆ ಯಾವಾಗ ಅಂಟಲ್ವಲ್ಲ ಅದು ಆವಾಗ ಬೆಂದಿದೆ ಅಂಥೇಳಿ. ನೋಡಿ ಇಲ್ಲೊಂದು ಸ್ವಲ್ಪ ಇದೆಯಲ್ವ, ಸ್ವಲ್ಪ ಕೈನ ಒದ್ದೆ ಮಾಡ್ಕೋತೀನಿ, ಹಿಂಗಂದ್ರೆ ಬಂದ್ಬಿಡತ್ತೆ ನೋಡಿ.
ಇದನ್ನು ಈ ಕಡೆಗೆ ಇಟ್ಕೋತೀನಿ. ಸುಡ ಇದೆ, ನನ್ನ ಕೈಯಲ್ಲೇ ಎತ್ಬಿಟ್ಟಿದ್ದೀನಿ. ಈ ಕಡೆ ಟರ್ನ್ ಮಾಡ್ತೀನಿ ಕ್ಯಾಮ್ರಾ, ಒಂದು ನಿಮಿಷ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಒಂದು ಬೌಲಲ್ಲಿ ನೀರು ಇಟ್ಕೋತೀನಿ. ಅಂದರೆ ಹೊಟ್ಟೆ ನೋವು, ಸೊಂಟ ನೋವು, ಇದನ್ನೆಲ್ಲ ಬಲ ಅನಿಸುತ್ತೆ ಇದು. ನೋಡಿ, ಒಂದೊಂದು ಗಂಟಿಲ್ಲ. ಬ್ಲರ್ ಇದೆಯಾ ವಿಡಿಯೋ? ನೀಟಾಗಿ ಕಾಣಿಸ್ತಾ ಇದೆಯಾ ಹೇಳಿ ನನಗೆ. ಏನು ನೀಟಾಗೆ ಎಲ್ಲ ನೀಟಾಗೆ ತಕ್ಕೋಬೇಕಾಗತ್ತೆ, ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಏನೂ ಇಲ್ಲ, ಇದೆಲ್ಲ ಬೆಂದಿರೋದು. ಇದನ್ನು ನೀರಲ್ಲಿ ನೆನೆ ಇಟ್ಬಿಡ್ಬೇಕು. ಇದನ್ನು ನೀಟಾಗೆ ಮಾಮೂಲಿ ರಾಗಿ ಮುದ್ದೆ ಮಾಡ್ತೀವಲ್ಲ ನಾವು, ಆ ಥರ ಕೈನ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಸುಡ್ತಾ ಇರುತ್ತೆ. ಒಂದು ಗಂಟಿಲ್ಲ. ನಾನು ಹೇಳಿದ್ನಲ್ವಾ, ಇದು ಮಾಡುವಾಗಲೇ ನೀರು ಹಾಕ್ತೀವಲ್ವ, ಆವಾಗಲೇ ಸ್ವಲ್ಪ ಒಂದೆರಡು ಡ್ರಾಪ್ಸ್ ಅಷ್ಟು ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ.
ನೋಡಿ, ಒಬ್ರಿಗೆ ಎಷ್ಟು ಬೇಕು ಅಷ್ಟು ಮಾಡಿದ್ದೀನಿ. ಇಷ್ಟು ದಪ್ಪ ತಿನ್ಬೋದು ಸ್ನೇಹಿತರೆ ಒಬ್ಬರು. ಬಿಸಿ ಬಿಸಿಗೆ ತಿನ್ನಬೇಕು, ತಣ್ಣಗಾದರೆ ಚೆನ್ನಾಗಿರಲ್ಲ. ನೋಡಿ, ಈ ಥರ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ನೋಡಿ, ಮಧ್ಯ ಈ ಥರ ಹೋಲ್ ಮಾಡ್ಕೊಳ್ಳಿ. ಈ ಥರ ಈ ಥರ ಹೋಲ್ ಮಾಡ್ಕೊಂಬಿಟ್ಟು ನಾನು ತೋರಿಸ್ತೀನಿ ಯಾವ ಥರ ಅಂತ. ಒಂದು ನಿಮಿಷ, ಇಲ್ಲೊಂದು ಸ್ವಲ್ಪ ವಾ ಕ್ಲೀನ್ ಮಾಡ್ಕೋತೀನಿ. ಬಟ್ಟೆ ಎಲ್ಲ ಇಟ್ನಲ್ಲ, ಸರಿ, ಇದೊಂಚೂರು ನೋಡಿ. ಈ ಥರ ಹೋಲ್ ಮಾಡಿಕೊಂಡು ಇದರೊಳಗೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಸ್ವಲ್ಪ ಇದೆ, ಸ್ವಲ್ಪ ಬಿಸಿ ಮಾಡ್ಕೋತೀನಿ ರೀ. ನೋಡಿ, ಇದರೊಳಗೆ ಈ ಥರ ತುಪ್ಪನ ಹಾಕೋಬೇಕಾಗತ್ತೆ. ಇಷ್ಟೇ ಸಾಕು ಸ್ನೇಹಿತರೆ. ಇದಕ್ಕೆ ನಮಗೆ ಸಾಂಬಾರಾಗಲಿ ಏನು ಬೇಡ, ತುಪ್ಪದಲ್ಲೇ ತಿನ್ಬಿಡ್ಬೋದು. ಇದಕ್ಕೆ ಬೇಕಾದ್ರೆ ಬೆಲ್ಲ ಹಾಕೋಬೋದು. ಕೆಲವೊಬ್ಬರು ಸ್ವೀಟ್ ಇಷ್ಟಪಡೋರು ನೀವು ಬೆಲ್ಲ ಸ್ವಲ್ಪ ನೀರಿಗೆ ಬೆಲ್ಲ ಹಾಕ್ಬಿಟ್ಟು ತಿಂದರೆ ಆಯಿತು. ನೋಡಿ, ಈ ಥರ ಹಾಕ್ಕೊಂಡು ಈ ಥರ ಸಾಂಬಾರಿಗೆ ಹೆಂಗೆ ಮುಳುಗಿಸ್ಕೊಂಡು ತಿಂತೀರಲ್ವ ಮುದ್ದೆನ, ಅದೇ ಥರ ತುಪ್ಪದೊಳಗೆ ಹಿಂಗೆ ಹಾಕ್ಕೊಂಡು ನೋಡಿ ಈ ಥರ ಮಾಡಿ ಈ ಥರ ತಿಂದರೆ ನಿಜವಾಗ್ಲೂ ಸೂಪರಾಗಿದೆ ಸ್ನೇಹಿತರೆ. ಮಾಮೂಲಿ ಮುದ್ದೆ ಊಟ ಮಾಡ್ತೀವಲ್ವ, ಅದೇ ಥರ ತಿನ್ನಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಈ ಥರ ಊಟದ ಮುಂದೆ ನೋಡಿ. ಬನ್ನಿ ಎಲ್ಲ ನಮ್ಮ ಮನೆಗೆ, ನಾನು ಮೆಂತ್ಯ ಮುದ್ದೆ ಮಾಡಿಕೊಡ್ತೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ಒಂದು ಸ್ವಲ್ಪನೂ ಕೈಗೆ ಅಂಟಿಸೋದಲ್ಲ, ಅಂಟೋದಿಲ್ಲ ನೋಡಿ, ಒಂಚೂರಾದರೂ ಅಂಟುತ್ತಾ. ನಿಜವಾಗ್ಲೂ ತುಂಬ ಹೆಲ್ದಿ, ಮನೇಲಿ ಮಾಡ್ಕೊಂಡು ಊಟ ಮಾಡಿ. ಮಧ್ಯಾಹ್ನ time at least weekly one time ಆದರೂ ತಿನ್ನಿ ಅಂತ ನಾನು ರೆಫರ್ ಮಾಡ್ತೀನಿ. ನೋಡಿ, ಸೂಪರಾಗಿದೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನಮ್ಮಂಥ ಸ್ಮಾಲ್ ಸ್ಮಾಲ್ ಯೂಟ್ಯೂಬರ್ಸ್ನ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.